ಹಾಯ್ ಆಲ್, ಮನೆಯೆಲ್ಲ ನೋಡಿ ಆದಮೇಲೆ ಬುಕ್ ಮಾಡಿಬಿಟ್ಟು ಇವಾಗ ಮತ್ತೆ ನಾವು ಮುಂಬೈಗೆ ಬಸ್ಸಲ್ಲಿ ಹೋಗ್ತಿದ್ದೀವಿ.
ಮಳೆ ಕೂಡ ಬರ್ತಾ ಇದೆ, ನೋಡ್ಬೋದು. ಲಾಸ್ಟ್ ಜರ್ನಿ ನಮ್ಮದು ಮುಂಬೈಗೆ. ಇನ್ಮೇಲೆ ಬ್ಯಾಂಗ್ಳೂರಲ್ಲಿ ಇರ್ತೀವಿ. ಸೊ ಹಾಗಾಗಿ ಇನ್ ಟೈಮ್ ಲಾಸ್ಟ್ ಹೋಗ್ತಿರೋದು ಬಸ್ಸಲ್ಲಿ. ಹೇಗನ್ಸ್ತಿದೆ ಹೋಗೋದು? ಖುಷಿ ಇದೆಯಾ, ಬೇಜಾರಿದೆಯಾ? ಮಾತಾಡಿ.
ನಾರ್ಮಲ್.
<laughs> ಇನ್ನೇನೋ ಬಂದ್ವಿ ಮ್ಯಾಂಗ್ಳೂರ್ಗೆ. ಇವಾಗ ಟ್ರೈನು 6 ಗಂಟೆಗಿದೆ. ತುಂಬ ಮಳೆ ಇದೆ ಮ್ಯಾಂಗ್ಳೂರ್ ಅಂತೂ ಇನ್ ಟೈಮ್. ಸೊ ಅಲ್ಲಿ ವಿಡಿಯೋ ಕಂಟಿನ್ಯೂ. ಫುಲ್ ಮಳೆ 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 ಮಳೆ. ತಾನೇ ರೈಲ್ವೆ ಸ್ಟೇಷನ್ ರೀಚ್ ಆದ್ವಿ. ಸ್ವಲ್ಪ ಮಳೆ ಇತ್ತು, ಇವಾಗ ಬರ್ತಿಲ್ಲ. ಬಂದ್ವಿ ರೈಲ್ವೆ ಸ್ಟೇಷನ್ಗೆ. ಫ್ರೆಂಡ್ಸ್, ಈಗ ತಾನೇ ಮಂಗ್ಳೂರು ರೀಚ್ ಆದ್ವಿ. ಸೊ ಮಧ್ಯಾಹ್ನ ಏನು ಊಟ ಮಾಡಿಲ್ಲ ಅಂತ ನಾನು ಪಾಪ್ಕಾರ್ನ್ ತರಿಸ್ಕೊಂಡೆ. Prashanth ಅವರು ಬಜ್ಜಿ ಮತ್ತು ವಡೆ ತಂದಿದ್ದಾರೆ. ಬಜ್ಜಿ ನೋಡಿ ಎಷ್ಟು ದೊಡ್ಡದಿದೆ. ಹೇಗಿದೆ ಟೇಸ್ಟ್?
ಸ್ವೀಟು.
ಸ್ವೀಟ್ ಇದೆಯಾ? ವಡೆ ಒಂಥರ ಇದೆ. ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿರೋದು ನಾನಂತೂ. ಸಪ್ಪೆ ಅನಿಸ್ತಿದೆ. ಇನ್ನ ಟ್ರೈನ್ ಬರೋದಕ್ಕೆ ಇನ್ನ
ಬಾಳೆಕಾಯಿ ಬಜ್ಜಿ.
10 ಮಿನಿಟ್ಸ್ ಇದೆ. ಟ್ರೈನ್ ಬರೋದಕ್ಕೆ ಇನ್ನ 10 ಮಿನಿಟ್ಸ್ ಇದೆ. ಬಾಳೆಕಾಯಿ ಬಜ್ಜಿ ಚೆನ್ನಾಗಿದೆ.
ಬಾಳೆಹಣ್ಣು.
ಪರವಾಗಿಲ್ಲ, ಚೆನ್ನಾಗಿದೆ ಟೇಸ್ಟ್.
ಬೇಕಾ?
ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು. ಸೊ ಇವಾಗ ಟ್ರೈನ್ ಬಂದ್ರೆ ಇವಾಗ ಹತ್ಕೊಂಡು ಹೋಗ್ತಿರೋದೆ. ಮಂಗಳೂರು ವಡೆ ತಂದಿದ್ದಾರೆ, ಚೆನ್ನಾಗಿದೆ ಅನ್ಸುತ್ತೆ ಟೇಸ್ಟು. ಇದು ಮ್ಯಾಂಗ್ಳೂರ್ ಜಂಕ್ಷನ್ ಅಲ್ಲಿ ಇದ್ದೀವಿ. Prashanth ಅವರು ಬಾಳೆಕಾಯಿ ಬಜ್ಜಿ ತಿಂತಿದ್ದಾರೆ. ಬಜ್ಜಿ ಟೇಸ್ಟ್ ಮಾಡ್ತಾ ಇದ್ದೀನಿ.
ಬಜ್ಜಿ ಅಂತ.
ಮಂಗಳೂರು ವಡೆ ಚೆನ್ನಾಗಿದೆ. ನೀವು ಬಂದ್ರೆ ಒಂದ್ಸಲ ಟೇಸ್ಟ್ ಮಾಡಿ. ಮ್ಯಾಂಗ್ಳೂರು ಜಂಕ್ಷನ್ ಅಲ್ಲಿ ಇದ್ದೀವಿ.
ಸೊ ಇವಾಗ ತಾನೇ ಟ್ರೈನ್ ಬಂತು. ನಾವು ಕೂಡ ಹೋಗಿ ಕುತ್ಕೊಂಡ್ವಿ. ಇನ್ನು ಟ್ರೈನ್ ಹೊರಡೋದಕ್ಕೆ 10 to 15 minutes ಇದೆ. ಸೊ ಹಾಗಾಗಿ ಕೂತಿದ್ದೀವಿ.
Tea, what you want? Tea, coffee? My favourite masala tea ready ಆಗ್ತಿದೆ.
ಮಸಾಲ ಟೀ ಬೇಕಾ?
ಯಾವ್ದಾದ್ರು.
ಇಲ್ಲಿಡಿ. Coffee, coffee.
पानी बोतल।
ಮೇರಾ ಟೀ ಎಂತ?
नीचे पकड़ो, थोड़ा नीचे डैमेज हो जाएगा।
ನನಗೆ ಟೀ, ಅವರಿಗೆ ಕಾಫಿ, ಸ್ಟ್ರಾಂಗ್ ಟೀ.
ಸೊ ಬೆಳಿಗ್ಗೆ 8:30 ಅಷ್ಟರಲ್ಲಿ ರೀಚ್ ಆದ್ವಿ. ಇನ್ನು ತಿಂಡಿ ಕೂಡ ಮಾಡಿರಲಿಲ್ಲ. ಸೊ ಇಲ್ಲೇ ಏನಾದರೂ ತಿನ್ಕೊಂಡು ಮನೆಗೆ ಹೊರಡ್ತೀವಿ. ಸೊ ಇದಾಗಿತ್ತು ಇವತ್ತಿನ vlog. Thank you for watching.